Fine fine ಇದೀಗ ಇದೀಗ ನಿವೃತ್ತ ಪೊಲೀಸ್ ಅಧಿಕಾರಿ ಲೋಕೇಶ್ವರ್ ಅವ್ರನ್ನ ಮಾತನಾಡ್ಸೋಣ. ಲೋಕೇಶ್ವರ್ ಅವರೇ ನಮಸ್ಕಾರ,
ರಮಾಕಾಂತ್ ಹೇಳಿ ಹೇಳಿ.
ಹೇಗೆ ಹೇಗಿದ್ದೀರಿ sir?
Fine, very much fine.
Okay, ನಾನು ಝೂಮ್ ಝೂಮ್ ಲೈವ್ ಬರ್ತೀರಿ ಅಂತ ಅಂದ್ಕೊಂಡಿದ್ದೆ, ಏನೋ ಕನೆಕ್ಟ್ ಆಗ್ತೀರಿ.
ಇಲ್ಲ, ಅದು ಏನೋ ಟೆಕ್ನಿಕಲ್ ಸಮಸ್ಯೆ ಇದೆ.
ಹಾಂ, ಆಗಲಿ ಆಗಲಿ ಸರ್. ಈಗ ನನ್ನ ಪ್ರಶ್ನೆ ಇರೋದು ಸರ್, ಈಗ ಈಗ ಒಬ್ಬ ಆರೋಪಿ ಸಿಕ್ಕಿದ್ದಾನೆ, ಮೂರು ಅತ್ಯಾಚಾರ ಮತ್ತು ಒಂದು ಲೈಂಗಿಕ ದೌರ್ಜನ್ಯ ಕೇಸಿದು, ಕೆಲವು ನಾಲ್ಕು ವರ್ಷ ಮುಂಚೆ, ಕೆಲವು ಮೂರು ವರ್ಷ ಮುಂಚೆ, ಹೀಗೇನೇನೋ ಇದೆ. ದೂರು ದಾಖಲಾಗಿರೋ ಕೇಸ್ಗಳು ನಮಗೊಂದು ನಾಲ್ಕು, ಇನ್ಯಾವುದೋ ಒಂದು ಫೋನ್ ಕರೆಗಳ ಮೂಲಕ ಒಂದು ಮೂವತ್ತು ಜನ ಸಂತ್ರಸ್ತೆಯರು ಮಾತಾಡಿದ್ದಾರಂತೆ. ಆನ್ ರೆಕಾರ್ಡ್ಸ್ ಅಂತ ಮಾತಾಡಿದ್ರೆ ಈ ಕೇಸ್ಗಳಿಗೆ ಒಂದು ಮೂರು ರೇಪು, ಒಂದು ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಕೇಸ್ ಅಂತ ಇದೆ. ಈ ಕೇಸಲ್ಲಿ ಸರ್ ಈ ಮಹಿಳಾ ಪೊಲೀಸರನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದಾರೆ ಏರ್ಪೋರ್ಟಿಂದ ಅಂತ ಒಂದು ವಿಷಯ ಇದೆಯಲ್ಲ, ನಮಗೆ ನಾವು ನೋಡಿದ ಮಟ್ಟಿಗೆ ಬೇರೆ ಕಡೆ ಆಗಿದೆಯೋ ಆಗಿರೋ ನಮಗೆ ಗೊತ್ತಿಲ್ಲ, ಈ ಥರ ಫಸ್ಟ್ ಆಫ್ it's kind ಅಂತ ಒಂದು ಫೀಲ್ ಬರ್ತಾ ಇದೆ ಸರ್. ಇದು ಇಲ್ಲಿ ಮಹಿಳಾ ಪೊಲೀಸರ ಬಳಕೆ ವಿಚಾರಣೆ ತುಂಬ ಚರ್ಚೆ ಆಗ್ತಾ ಇದೆ. ಕಾನ್ಫಿಡೆನ್ಸ್ ತುಂಬಕ್ಕೆ ಅಂತ ಕೆಲವರು ಹೇಳ್ತಾರೆ, ಅದು ಅವಮಾನ ಆಗಲಿಕ್ಕೆ ಅಂತಲೇ ಮಾಡಿದ್ರು ಅಂತ ಕೆಲವರು ವಾದ ಇದೆ. ಇದೇನು ಸರ್ ಇದು ಆ್ಯಕ್ಚುಲಿ?
ಇಲ್ಲ, ಇದ್ರಲ್ಲಿ ಏನಂತ ತಪ್ಪು ಹುಡ್ಕೋದಾಗ್ಲಿ ಅಥವಾ ವಿಶೇಷತೆ ಕಾಣೋಂತ ಅವಶ್ಯಕತೆ ಏನಿಲ್ಲ.
ಹ್ಞೂ
ಹೆಣ್ಮಕ್ಳು ಗಂಡ್ಮಕ್ಳಿಗೆ ಡಿಫ್ರೆನ್ಸ್ ಮಾಡೋಂತ ಯೋಚನೆಗಳೆಲ್ಲ ಈಗಾಗಲೇ ಕಡಿಮೆ ಆಗಿದೆ.
ಓಕೆ.
ಈಗೆಲ್ಲ ಚಂದ್ರಲೋಕಕ್ಕೆ ಹೋಗೋರು ಇದ್ದಾರೆ ಹೆಣ್ಮಕ್ಳು, ಎಲ್ಲೆಲ್ಲ ಹೋಗೋ ಹೋರಾಟ ಮಾಡೋಂಥವ್ರು ಹೆಣ್ಮಕ್ಳು ನಾವು ನೋಡ್ತಾ ಇದ್ದೀವಿ.
ಹ್ಞೂ
ಯಾಕೆ ಅವರು ಇನ್ವೆಸ್ಟಿಗೇಷನ್ ಇಂಥ ಕೇಸನ್ನು ಮಾಡಬಾರ್ದು ಅಂತ ಒಂದು ಪ್ರಶ್ನೆನೂ ಇದೆ ಅಲ್ಲಿ.
ಹ್ಞೂ
ಅದು ಬಿಟ್ಟು ಬೇರೆ ಏನು ಅದರಲ್ಲಿ ವಿಶೇಷತೆ ಇಟ್ಕೊಂಡು ಆ ಹೆಣ್ಮಕ್ಳನ್ನ ಇನ್ಸ್ಪೆಕ್ಟರ್ನ ಅಥವಾ ಡಿ ಎಸ್ ಪಿನ ಅಥವಾ ಎಸ್ ಪಿನ ಅಲ್ಲಿ ಕಳಿಸಿದ್ದಾರೆ ಅಂತ ನಾವೇನು ಯೋಚನೆ ಮಾಡೋ ಅವಶ್ಯಕತೆ ಏನಿಲ್ಲ ಅಲ್ಲಿ.
ಹ್ಞೂ
ಈಗ ಮಾಮೂಲಿ ಎನಿ ಯಾವ ಗಂಡಸೋ ಹೆಂಗಸೋ ಒಟ್ಟ ಇನ್ಸ್ಪೆಕ್ಟ್ರು ಡಿ ಎಸ್ ಪಿ ಡೆಸಿಗ್ನೇಷನ್ ಮೇಲೆ ನೋಡ್ಬೇಕು ಅವ್ರನ್ನ, ಲಿಂಗ ಇದ್ರ ಮೇಲೆ ನೋಡಕ್ ಹೋಗ್ಬಾರ್ದು.
ಹ್ಞೂ ಹ್ಞೂ ಸರ್ ಇಲ್ಲಿ ಲೋಕೇಶ್ವರ್ ಸರ್ ಲೋಕೇಶ್ವರ್ ಸರ್ ನಾವು ಇಲ್ಲಿ ತಕರಾರು ತೆಗಿತಾ ಇಲ್ಲ, ಇಲ್ಲಿ ಆ ಕುತೂಹಲ ಕೇಳ್ತಾ ಇದ್ದೀನಿ ಅಷ್ಟೇ ನಾನು, ನಮ್ಮದು ಅಬ್ಜೆಕ್ಷನ್ ಇಲ್ಲ ಇದಕ್ಕೆ.
ಹ್ಮ್ ಇಲ್ಲ, ಕುತೂಹಲ ಕೇಳಿದೆ ಅಂದ್ರೆ ಕುತೂಹಲದ ಪಾಯಿಂಟ್ ಇಂದ ನಾನು ತಕರಾರು ಅಂತ ರಮಾಕಾಂತ್ ತಕರಾರು ಅಂತ ನಾನು ನಿಮ್ಗೆ ಹೇಳಲಿಲ್ಲ.
ಈಗ ನೋಡಿ ನೋಡಿ ಸರ್, ಈಗ
ನಾನು ನಾನು ಆ ಉದ್ದೇಶ ಅಲ್ಲ.
ಓಕೆ, ಹಾಂ, ಓಕೆ
ಯಾಕೆ ಅವ್ರು ಮಾಡಬಾರ್ದು, ತಪ್ಪೇನಿದೆ ಅನ್ನೋದು ಪ್ರಶ್ನೆ ನಾನು ಅಷ್ಟೇ ಇದೆ.
ಓಕೆ ಸರ್, ಇಲ್ಲ ನಾವು ಕೂಡ ಇದು ತಪ್ಪಾಗಿದೆ.
ಎರಡನೇದು ಎರಡನೇದು ಇನ್ನೊಂದು ಪಾಯಿಂಟ್ ಏನಂದ್ರೆ, ನೀವ್ ಹೇಳ್ದಾಗೆ ಸಂತ್ರಸ್ತೆಯರೆಲ್ಲ ಹೆಣ್ಮಕ್ಳೇ ಇಲ್ಲಿ,
ಹಾಂ ಹ್ಞೂ
ಅರ್ಥ ಆಯ್ತಾ?
ಓಕೆ.
ಈಗ ಗಂಡು ಆಫೀಸರು ಗಂಡು ಆಫೀಸರು ಏನು ಅಲ್ಲಿ ಫೋಕಸ್ ಆತ ಹೋದ್ರೆ ಆ ಏನ್ ಸಂತ್ರಸ್ತ ಹೆಣ್ಮಕ್ಳುಗಳು ಬೇಕಾದಷ್ಟು ವಿಚಾರಗಳು ನಾವು ನಾಳೆ ಹೇಳಕ್ಕೆ ಬರ್ತಾರೋ ಇಲ್ಲೋ ಅನ್ನೋದು ಒಂದು ಪ್ರಶ್ನೆ ಇರ್ತೈತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಈಗ ಯಾಕಂದ್ರೆ ಟಿವಿ ಮತ್ತೊಂದು ಎಲ್ಲ ಫೋಕಸ್ ಆಗುತ್ತೆ, ಅವ್ರನ್ನ ಕರ್ಕೊಂಬರೋದು ಹೋಗೋದು.
ಓಕೆ. ಹ್ಞೂ
ಅವಾಗ ಹೆಣ್ಮಕ್ಳೇ ಹ್ಯಾಂಡಲ್ ಮಾಡ್ತಾ ಇದ್ರೆ ಅಂದಾಗ ಈ ತರ ಸಂತ್ರಸ್ತೆಯರಿಗೆ ಧೈರ್ಯನೂ ಬರ್ಬೋದು, ಇನ್ನೊಂದಷ್ಟು ಹೆಣ್ಮಕ್ಳು ಈಚೆ ಬರ್ಬೋದು ಯಾರು ತೊಂದರೆ ಆಗಿರೋರು, ಅಥವಾ ಈಗ ಇರೋ ಸಂತ್ರಸ್ತೆಯರು ಇನ್ನೊಂದಷ್ಟು ವಿಚಾರ ಧೈರ್ಯವಾಗಿ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಯೋಚನೆಯಲ್ಲೂ ಮಾಡಿರ್ಬೋದು ನಮ್ಮ ಹೈಯರ್ ಆಫೀಸರ್ಸ್ಗಳು ಯೋಚನೆ ಮಾಡಿ.
ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ಒಬ್ಬ ಈಗ ಇಲ್ಲೇನು ಗೊತ್ತಾ ಸರ್, ನಮ್ಮದು ಇಲ್ಲೇನಂದರೆ ಈಗ ಯಾವುದೋ ಒಂದು ಮಹಿಳಾ ಆರೋಪಿ ಇರ್ತಾರೆ, ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಹೋದಾಗ ಅಕಸ್ಮಾತ್ ಪುರುಷ ಪೊಲೀಸರು ಹೋದಾಗ ಅವ್ರು ಅದನ್ನು ಕೇಸನ್ನು ಬೇರೆ ಕಡೆ ತಿರುಗಿಸೋದು, ನನಗೆ ದೌರ್ಜನ್ಯ ಮಾಡಿದ್ರು, ಈ ಥರದ್ದು ಹೇಳುವಂಥ ಚಾನ್ಸಸ್ ಎಲ್ಲ ಇರ್ತಿತ್ತು ಮೊದಲೆಲ್ಲ.
ಅಷ್ಟು ಬಿಟ್ರೆ ಬೇರೆ ಏನಿಲ್ಲ ಅದ್ರಲ್ಲಿ.
ಸೊ ಆನಂತರದಲ್ಲಿ ಮಹಿಳಾ ಪೊಲೀಸರು ಬಂದಾಗ, ಒಂದು ಮಹಿಳಾ ಆರೋಪಿ ಇದ್ದಾಗ ಮಹಿಳಾ ಪೊಲೀಸರು ಹೋಗಿ ಕರ್ಕೊಂಡು ಬರ್ತಾ ಇದ್ದು ನಾವು ಗಮನಿಸಿದ್ದೀವಿ. ಆದರೆ ಈ ಕೇಸಲ್ಲಿ ಇದೇನೋ ಅವಮಾನ ಮಾಡಬೇಕಾಗಿತ್ತು ಇವನಿಗೆ, ಈ ಆರೋಪಿಗೆ ಅವಮಾನ ಮಾಡಬೇಕಾಗಿತ್ತು, ಅದಕ್ಕಿಂತದ್ದು ಬಳಸಿದ್ರು ಅಂತ ಚರ್ಚೆ ಆಗ್ತಿರೋದು ಕೇಳ್ತಾ ಇದ್ದೀನಿ ಅಷ್ಟೇ ಸರ್. ಆ ಥರದ್ದು ಇರುತ್ತಾ ಡಿಪಾರ್ಟ್ಮೆಂಟಲ್ಲಿ?
ಇಲ್ಲ ಇಲ್ಲ, ನೀವು ನೀವು ಪಾಪ ಯಾರೋ ಮಾತಾಡಿರ್ಬೋದು.
ಹಾಂ,
ನಾವುಗಳು ಯೋಚನೆ ನಮ್ಮಲ್ಲಿ ನನಗೆ ಗೊತ್ತಿರಾಗ ಆ ತರದ ಯೋಚನೆಯಲ್ಲಿ ಯಾರು ಮಾಡಿಲ್ಲ.
ಓಕೆ. ಹ್ಞೂ
ಅದೆಲ್ಲ ಸುಮ್ಮನೆ ಕುತೂಹಲಕ್ಕೆ ಯಾರಾದ್ರು ಅನ್ಕೊಂಡಿರ್ಬೋದು, ಆ ತರದ ಯೋಚನೆ ಅಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಕೇಪಬಲ್ ಇದ್ದಾರೆ ಹೆಣ್ಮಕ್ಳು ಆಫೀಸರ್ಸ್ ನಮ್ಮಲ್ಲಿ, ಅವ್ರಿಗೂ ಅವಕಾಶ ಕೊಟ್ಟು ಮಾಡಿಸಿ ತೋರಿಸ್ಬೇಕು ಅನ್ನೋದು ಒಂದು ಇಂಟ್ರೆಸ್ಟ್ ಅಲ್ಲಿ ಮಾಡಿರ್ಬೋದು ಅಷ್ಟೇ.
ಓಕೆ, maybe sir, maybe maybe sir.
ಆಮೇಲೆ ಅಲಿಗೇಷನ್ಸ್ ಈ ತರದಲ್ಲಿ ಲೇಡೀಸ್ ಮೇಲೆ ಮಾಡಕ್ಕೆ ಆರೋಪಿಗಾಗ್ಲಿ ಅವ್ರ ಕಡೆಯವ್ರಿಗೆ ಕಡಿಮೆ ಇರುತ್ತೆ ಅವಕಾಶ.
ಈಗ ಹ್ಞೂ ಓಕೆ.
ಹೊಡೆದ್ರು ಬೈದ್ರು ಹಾಗೆ ಹೀಗೆ ಅಂತ ಹೇಳಕ್ಕೆ ಹೆಣ್ಮಕ್ಳು ಆ ತರದಲ್ಲಿ ಹ್ಯಾಂಡ್ಲ್ ಮಾಡಲ್ಲ ಅನ್ನೋದು ಪಾಯಿಂಟ್ ಅಲ್ಲೂ ಅವ್ರಿಗೆ ಸೇಫ್ಟಿ ಆಗುತ್ತೆ.
ಹ್ಞೂ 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 ಓಕೆ, ಫೈನ್ ಫೈನ್ ಸರ್. ಈಗ ನನ್ನ ನನ್ನ next question sir, any rape case, rape ಆರೋಪ ಅಂತ ಬಂದಾಗ ಪೊಲೀಸರು ತನಿಖೆ ಮಾಡ್ತಾರೆ.
ಹೇಳಿ sir.
ಇದಕ್ಕೆ ಒಂದು ಎಸ್ ಐ ಟಿ ಅಂತ ಒಂದು ರಚನೆ ಮಾಡಿದ್ರು. ಯಾಕೆಂದರೆ ಸ್ವಲ್ಪ ಈ ಕೇಸ್ನ ವೆಯ್ಟೇಜ್ ಜಾಸ್ತಿ, ತೂಕ ಜಾಸ್ತಿ. ಇವರು ಎಂ ಪಿ ಇದ್ದಾರೆ ಅನ್ನೋ ಕಾರಣಕ್ಕೋ, ರಾಜ್ಯಾದ್ಯಂತ ದೇಶಾದ್ಯಂತ ಚರ್ಚೆ ಆಯಿತು ಅನ್ನೋ ಕಾರಣಕ್ಕೋ ಬಹಳಷ್ಟು ಒಂದು ಸರ್ಕಾರವಾಗಿ ಏನಾಗ ಸರ್ಕಾರಕ್ಕೆ ಒತ್ತಡ ಬಂದಾಗ ಇಲ್ಲ ರೀ ಎಸ್ ಐ ಟಿ ಕೊಟ್ಟಿದ್ದೀವಿ ಅಂತಾರೆ, ಇಲ್ಲ ರೀ ನಾವು ಸಿ ಐ ಡಿಗೆ ಒಪ್ಸಿದ್ದೀವಿ ಅಂತಾರೆ, ಅದ್ರದ್ದು ಮೀರಿದ್ರೆ ಸಿ ಬಿ ಐ ಕೊಡ್ತೀವಿ ಅಂತಾರೆ.
ಹೌದು ಹೌದು ಹೌದು.
ಸೊ ಈ ಕೇಸಲ್ಲಿ ಸರ್ ಎಸ್ ಐ ಟಿ ಮುಂದೆ ಬರುವ ದೊಡ್ಡ ಸವಾಲೇನು ಸರ್ ಫಸ್ಟಾಗಿ ಮೊದಲನೇದಾಗಿ ಇಲ್ಲಿ?
ಇಲ್ಲಿ ನೋಡಿ, ತಾವು ಗೊತ್ತಿರಂಗೆ ನಮ್ಮ ಯಾರು ಅವರು ಲೇಡಿ ನಿಮ್ಮ ಸಾಮಾಜಿಕ ಓಟ ಹೋರಾಟಗಾರ್ತಿಯವರು ಹೇಳಿದಾಗೆ ಆ ಕುಟುಂಬದ ಒಂದು ಹಿನ್ನೆಲೆ ಏನಿದೆಯಲ್ಲ, ಒಬ್ಬ ಪ್ರೈಮ್ ಮಿನಿಸ್ಟ್ರು ಮನೆಯ ಒಂದು ಕುಟುಂಬ, ಒಬ್ಬ ಚೀಫ್ ಮಿನಿಸ್ಟ್ರು ಮನೆಯ ಕುಟುಂಬ, ಸ್ವತಃ ಮಿನಿಸ್ಟರ್ ಆಗಿದ್ದ ಕುಟುಂಬ, ಸ್ವತಃ ಎಂ ಪಿ ಆಗಿದ್ದ ಕುಟುಂಬ, ಸ್ವತಃ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ಕುಟುಂಬ, ಇದೆಲ್ಲದ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾಗುತ್ತೆ, ಆಫೀಸರ್ಸ್ ಹ್ಯಾಂಡ್ಲ್ ಮಾಡೋದಕ್ಕೆ ಕೆಲವು ಹಂತದಲ್ಲಿ ಮುಜುಗರಗಳು ಇರೋದಂತೂ ಸಹಜ.
ಹ್ಞೂ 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 ಓಕೆ.
ಹಾಗಾಗಿ ಒಂದು ಒಂದು ಹೊಸ ವಿಶೇಷ ತಂಡ, ಒಬ್ಬ ಸೀನಿಯರ್ ಆಫೀಸರ್ ನೇತೃತ್ವದಲ್ಲಿ ಇದನ್ನ ಕುಂಡಿಸಿ ಮಾಡಿದಾಗ ಆ ಒಂದು ಅವಕಾಶಗಳು ಕೆಳಗಿನ ಅಧಿಕಾರಿಗಳಿಗೆ ಸ್ವಲ್ಪ ಕಡಿಮೆ ಆಗುತ್ತೆ ಒತ್ತಡ.
ಹ್ಞೂ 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 ಓಕೆ. ಹ್ಞೂ
ಸೊ ಆ ಹಿನ್ನೆಲೆಯಲ್ಲಿ ಈ ಒಂದು ಎಸ್ ಐ ಟಿಯನ್ನ ಫಾರ್ಮ್ ಮಾಡಿ, ಅಂದ್ರೆ ಒಂದು ಹೊಸ ವಿಶೇಷ ತಂಡ ಆಗಿ, ಏನೆಲ್ಲ ಎಸ್ ಐ ಟಿ ಅಂದ್ರೆ ಅದೇ ಆಫೀಸರ್ಸ್ ಸುಮ್ಮನೆ ಈಗ ನೋಡಿ ಇವತ್ತೊಂದು ಎಸ್ ಐ ಟಿ ಮಾಡಿದ್ದಾರೆ, ಯಾವುದು ಹುಬ್ಳಿ ಇದಕ್ಕೆ, ಹಿಂದೆ ಮೈನಿಂಗ್ ಕೇಸ್ಗೊಂದು ಎಸ್ ಐ ಟಿ ಮಾಡಿದ್ರು, ಅದು ಇನ್ನೂ ನಡೀತಲೇ ಇದೆ.
ಹ್ಞೂ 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 ಹ್ಞೂ
ಈ ತರ ಎಸ್ ಐ ಟಿಸ್ ನಮ್ಮಲ್ಲಿ ಸುಮಾರು ಎಸ್ ಐ ಟಿಸ್ ಈಗಲೂ ಎಕ್ಸಿಸ್ಟಿಂಗ್ ಇದಾವೆ, ನಡೀತಲೇ ಇದಾವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದರಲ್ಲಿ ಬೇರೆ ವಿಶೇಷ ಏನು ಕಾಣಲ್ಲ. ಅಂದ್ರೆ ಆ ಪರ್ಟಿಕ್ಯುಲರ್ ಪ್ರಕರಣ, ವ್ಯಕ್ತಿಯ ಒಂದು ಬ್ಯಾಕ್ ಗ್ರೌಂಡ್ ಇದೆಲ್ಲದು ವಿಚಾರ ಇಟ್ಕೊಂಡು ಈ ತರ ಫಾರ್ಮೇಶನ್ ಆಗಿರುತ್ತೆ.
ಹ್ಞೂ ಓಕೆ ಹ್ಞೂ
ಕ್ಲೀನ್ ಆಗಿ ಅಂದ್ರೆ without any influence, pre judicial prejudice mind ಅಲ್ಲಿ ಇಲ್ದಂಗೆ ಕೆಲಸ ಮಾಡುವಂತ ಆಫೀಸರ್ಸ್ಗಳನ್ನ ಇದ್ರಲ್ಲಿ ಕೊಟ್ಟಿರೋದ್ರಿಂದ ಯಾರಿಗೂ ಅನುಮಾನಗಳು ಬರ್ದಂಗೆ ನಡ್ಕೊಳ್ಳಿ ಅಂತ ಅಷ್ಟಿದೆ.
ಹ್ಞೂ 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 Okay okay.